ಅಲ್ಲಿ ಫೀಸ್ ಎಷ್ಟು ಕೇಳಿದೆ, 4 ಲ್ಯಾಕ್ಸ್ ಅಂತೆ.
ಎಂತ ಹೇಳಿ ನೀವೇ ಗೆಸ್.
ನೋಡಿ ಫ್ರೆಂಡ್ಸ್, ಇದೆ fishing tackle. ನಾನು ಲಾಸ್ಟ್ ವ್ಲಾಗಲ್ಲಿ ಯೆಲ್ಲೋ ಕಲರ್ ಟಿ ಶರ್ಟ್ ಹಾಕಿದ್ನಲ್ಲ, ಅದರಲ್ಲಿ ಈ ಕಡೆ ಕಿವಿದ್ದು ಇದೇ ಹಾಕಿದ್ದೆ, ಈ ಕಡೆ ಕಿವಿದ್ದು ಬೇರೆ ಹಾಕಿದ್ದೆ. ಯಾರು ನೋಟಿಸ್.
ಫ್ರೆಂಡ್ಸ್, ಇಲ್ಲಿ ಆಟೋನೇ ಇಲ್ಲ. ಆಟೋದಲ್ಲಾದ್ರೂ ಹೋಗೋಣ ಅಂದ್ರೆ ಸ್ವಲ್ಪ. ಹಾಯ್ ಎಲ್ಲರಿಗೂ ನಮಸ್ಕಾರ. ನೀವೆಲ್ಲ ಹೇಗಿದ್ದೀರಾ? ನಾನಂತೂ ತುಂಬಾ ಚೆನ್ನಾಗಿದೆ. ಮತ್ತೆ ಇವತ್ತು fish ಹಿಡಿಯಕ್ಕೆ ಹೋಗ್ತಾ ಇದ್ದೀವಿ. ಯುವಾನ್ಗೆ fish ಹಿಡಿಬೇಕಂತೆ. ಗೋವಾದಲ್ಲಿ ಇವತ್ತು ರಜಾ. ಇಲ್ಲಿ ಓಲ್ಡ್ ಗೋವಾದಲ್ಲಿ ಚರ್ಚ್ ಇದೆಯಲ್ಲ, ಸೈಂಟ್ ಫ್ರಾನ್ಸಿಸ್ ಏನೋ ಚರ್ಚ್ ಇದೆ, ಅಲ್ಲಿದ್ದು ಫೆಸ್ಟಿವಲ್. ಸೊ ಅದಕ್ಕೆ ಇವತ್ತು ರಜಾ ಇಲ್ಲ ಇಲ್ಲಿ.
ಕರ್ನಾಟಕದಲ್ಲಿ ಕನ್ನಡ ರಾಜ್ಯೋತ್ಸವ ಹೇಗೆ, ಇಲ್ಲಿ ಗೋವಾ ಡೇ ಅಂತಾನೆ ರಜೆ ಕೊಟ್ಟಿದ್ದಾರೆ. fish ಹಿಡಿಬೇಕಾದ್ರೆ ಫಿಶಿಂಗ್ ರಾಡ್ ಬೇಕಲ್ವಾ, ಸೊ ಯುವನ್ ಮತ್ತೆ ಸಂತೋಷಿಗೆ ಅಲ್ಲಿ ಹೋಗಿದ್ದಾರೆ ತರಕ್ಕೆ. ಅದಕ್ಕೇನೋ fishing tackle ಅಂತ ಹೇಳ್ತಾರಂತೆ. ಎಸ್, ನೋಡೋಣ ಹೇಗಿದೆ ಅಂತ. ಅದನ್ನು ಏನೇ ಹೋಗೋಣ ಅಂತ ಅಂದ್ಕೊಂಡ್ವಿ ಇವತ್ತು ಬೀಚಿಗೆ. ಅಲ್ಲ, ನಾನು ಮಾತ್ರ ಅಂದ್ಕೊಂಡೆ. ಸೊ ಸಂತೋಷ ಏನು ಗೊತ್ತಾ, ಇವತ್ತು ರಜೆ ಅಲ್ವಾ, ಅವರು ಫುಲ್ ಲೇಜಿ, ಬೆಳಿಗ್ಗೆಯಿಂದ ಬೆಡ್ ಮೇಲೇ ಬಿದ್ಕೊಂಡು ಮೊಬೈಲು ಫೋನು ಮೊಬೈಲು ಅಂತ. ಸೊ ಅವ್ರನ್ನ ನಂಬ್ಕೊಂಡ್ರೆ ನಾನು ಗೋವಾ ನೋಡ್ದಾಗೆ ನಾನು ಡಿಸೈಡ್ ಮಾಡಿದೆ, ನಾನು ಮತ್ತು ಯುವನ್ ಮಾತ್ರ ಇನ್ನು ಗೋವಾ ನೋಡ್ತೀವಿ ಅಂತ. ನಾನು ಮತ್ತು ಯುವನ್ ಬಸ್ಸಲ್ಲೇ ಹೋಗಿ ಗೋವಾ ನೋಡೋಣ ಅಂತ ಇದ್ದೇನೆ. ಇನ್ನು ನೋಡೋಣ, ಟ್ರೈ ಮಾಡ್ತೀನಿ. ಸೋಲೋ ಟ್ರಿಪ್ಪೇ ಹೋಗೋದು ಬೆಸ್ಟ್ ಅಲ್ಲ.
ಫ್ರೆಂಡ್ಸ್, ನೀವು ಗೋವಾದಲ್ಲಿ ನೋಡಿದ್ರೆ ಎಲ್ಲ ಶಾಪ್ಗಳು ಜಾಸ್ತಿಯಾಗಿ ಮನೇಲೇ ಇರುತ್ತೆ. ನೋಡಿ, ಇಲ್ಲಿ ಬೋರ್ಡ್ ಹಾಕಿದ್ದಾರೆ ಮನೆಯಲ್ಲೇ.
ಫ್ರೆಂಡ್ಸ್, ಏನು ಗೊತ್ತಾ, ಗೋವಾದಲ್ಲಿ ಏನು ಗೊತ್ತಾ, ತುಂಬಾನೇ ಕಾಸ್ಟ್ಲಿ ಅಲ್ವಾ ಅಂಗಡಿಗಳೆಲ್ಲ.
ಫ್ರೆಂಡ್ಸ್, ಗೋವಾದಲ್ಲಿ ಎಂತ ಗೊತ್ತುಂಟಾ, ಇಲ್ಲಿ ತುಂಬಾ ಕಾಸ್ಟ್ಲಿ ಅಂಗಡಿಗೆಲ್ಲ ರೆಂಟು.
ಸೊ ಎಲ್ಲ ಮನೇಲೇ ಸೇಲ್ ಮಾಡ್ತಾರೆ, ಮನೇಲಿ ಅಂಗಡಿ ಮಾಡ್ತಾರೆ.
ಹಾಗೆ ಮನೆಯಲ್ಲೇ ಒಂದು ಅಂಗಡಿ ಮಾಡ್ಕೊಂಡು ಮನೆಯಲ್ಲೇ ಸೇಲ್ ಮಾಡ್ತಾರೆ.
ಅಂಗಡಿ ಮಾಡ್ಬೇಕಂದ್ರೆ 1 ಲಕ್ಷ ಎಲ್ಲ ರೆಂಟ್ ಇರುತ್ತೆ, ಮಿನಿಮಮ್ ಅಂದರೆ 50,000. ಸೊ ಎಲ್ಲರೂ ಮನೇಲೇ ಮಾಡ್ಕೊಳ್ತಾರೆ, ಹುಡ್ಕೊಂಬರ್ತಾರೆ ಜನಗಳು. ಈಗ ನಾವು ನೋಡಿ, ಈಗ ನಾವಲ್ಲಿ ಕೇಳಿದ್ವಿ, ಹುಡ್ಕೊಂಡು ಹೋಗ್ತಾ ಇದೀವಿ. ಸೊ ಇಲ್ಲಿ ಒಂದು ಪಾರ್ಲರ್ ಇದೆ, ಅವರು ಅಷ್ಟೇ ಮನೇಲೇ ಮಾಡ್ಕೊಂಡಿದ್ದಾರೆ, ನಿಮ್ಗೆ ತೋರಿಸ್ತೀನಿ
ನೋಡಿ.
ಈ ಸ್ಕೂಲ್ ಏನು ಗೊತ್ತಾ, ಮಕ್ಕಳಿದೆಲ್ಲ LKG UKG primary school. School ದೊಡ್ಡ ಸ್ಕೂಲ್ ಇದೆ, ಅಲ್ಲಿ ಫೀಸೆಲ್ಲ ತುಂಬ ಕಾಸ್ಟ್ಲಿ ಇರುತ್ತಲ್ಲ. ಮತ್ತು ಈಗ ಯೂರೋ ಕಿಡ್ ಅಂಥದ್ದೆಲ್ಲ ಎಲ್ಲ ಎಲ್ಲಿರುತ್ತೆ ಗೊತ್ತಾ, ಮನೆ ಮಧ್ಯೆನೇ. ಈಗ ರೆಸಿಡೆನ್ಷಿಯಲ್ ಏರಿಯಾ ಇರುತ್ತಲ್ಲ, ಅದರ ಮಧ್ಯೆನೇ ಒಂದು ಮನೆಯಲ್ಲಿ ಫುಲ್ ಸ್ಕೂಲ್ ಮಾಡಿಬಿಡ್ತಾರೆ ಆ ಥರ. ಯಾಕಂದರೆ ಇಲ್ಲಿ ಏನು ಮಾಡಿದ್ರೂ ಆಗುತ್ತೆ, ಎಲ್ಲ ಮನೇಲಿಂದನೇ ಮಾಡ್ಬೋದು, ದುಡ್ಡು ಮಾಡ್ಕೋಬೋದು ಇಲ್ಲಿ. ನಾನು ವಾಕಿಂಗ್ ಹೋಗ್ತೀನಿ, ನಾನು ಮತ್ತು ನನ್ನ ಫ್ರೆಂಡು. ಸೊ ಅವಾಗ ಎಲ್ಲ ಕಡೆ ಮನೇಲೇ ಸ್ಕೂಲ್, ಮನೆಯೇ ಒಂಥರ ಫ್ಲೋರ್ ಫ್ಲೋರ್ ಥರ ಮಾಡಿದ್ದಾರೆ. ಮನೆಯೂ ಅದರಲ್ಲೇ ಇರುತ್ತೆ, ಸ್ಕೂಲು ಅದರಲ್ಲೇ ಇರುತ್ತೆ. ಫೀಸ್ ಅಂತೂ ಇಲ್ಲಿ ಗೋವಾದಲ್ಲಿ ಹೇಳೋದು ಬೇಡ, ಅಷ್ಟು ಫೀಸ್ ಇಲ್ಲಿ. ನಮ್ಮ ನೇಬರ್ಸ್ ಎಲ್ಲ ಇಲ್ಲಿ ಶಾರದಾ ವಿದ್ಯಾಲಯ ಅಂತ ಇದೆ ಗೋವಾದಲ್ಲಿ, ಸೊ ಅಲ್ಲಿ ಹೋಗ್ತಾರೆ. ಅಲ್ಲಿ ಫೀಸ್ ಎಷ್ಟು ಕೇಳಿದೆ, 4 ಲ್ಯಾಕ್ಸ್ ಅಂತ. ನಮ್ಮದು 500 ಆಗುತ್ತೆ.
4 ಲ್ಯಾಕ್ಸ್ ಎಲ್ಲಿ, 500 ರುಪೀಸ್ ಎಲ್ಲಿ ಅಲ್ವಾ? 3000ಲ್ಲಿ ಇಯರ್ಲಿ ಖರ್ಚಾಗುತ್ತೆ ಅಷ್ಟೇ. ಮತ್ತು ವ್ಯಾನ್ ಬಾಡಿಗೆ ಎಲ್ಲ ಸಪ್ರೇಟ್. ಅವ್ರಿಗೆಲ್ಲ 4 ಲ್ಯಾಕ್ಸ್ ಒಬ್ರಿಗೆ ವೇಸ್ಟ್ ಅಲ್ವಾ ಅಷ್ಟು ಖರ್ಚು ಮಾಡೋದು ಅನಿಸುತ್ತೆ. ಮಕ್ಕಳಿಗೆ ಓದ್ಸೋಕೆ ಅಷ್ಟು 4 ಲ್ಯಾಕ್ಸ್ ಅಂದರೆ ಆಯ್ತಲ್ಲ, ಓದ್ಬೇಕಾದ್ರೆ ಎಷ್ಟು ಆಗುತ್ತೆ? ಸ್ಕೂಲ್ ಹೇಗಿದ್ರೂ ಆಗುತ್ತೆ, ಮಕ್ಕಳು ಓದೋದ್ರಲ್ಲಿರುತ್ತೆ ಅಷ್ಟೇ. ನಾವೆಲ್ಲ ಗೌರ್ಮೆಂಟ್ ಸ್ಕೂಲಲ್ಲೇ ಓದಿದಲ್ವ 10th ತನಕ ಅಲ್ವಾ?
ಅಂಗಡಿ ಕ್ಲೋಸ್ ಅನ್ಸುತ್ತೆ.
ಏನು ಸಿಕ್ಕಿಲ್ವಾ?
5 ಗಂಟೆಗಂತೆ.
ಅದೇನು?
ಎಸ್ ಫ್ರೆಂಡ್ಸ್, ಮತ್ತೆ 5 ಗಂಟೆಗೆ ಹೋದ್ವಿ. ನೋಡಿ, ಮನೆ ಹಿಂದ್ಗಡೆ, ಮುಂದ್ಗಡೆನೂ ಅಲ್ಲ, ಮನೆ ಹಿಂದ್ಗಡೆ ಶಾಪ್ ಇರೋದು. ಎಷ್ಟು ದೊಡ್ಡ ಶಾಪ್ ಹೇಗಿದೆ ನೋಡಿ. ನಾನು ನೋಡಿದ್ದೆ fishing tackle ತೊಗೊಳಿಕ್ಕೆ ಬಂದಿದ್ದೆ, ಹಿಂದ್ಗಡೆ ಇದೆ ಅಲ್ಲ ಅದೇ. ಅವ್ರು ಮಲ್ಕೊಂಡಿದ್ರಂತೆ, ಮಲ್ಕೊಂಡವ್ರನ್ನ ಏಳ್ಸೋದಿಲ್ಲ ಅಂದ್ರೆ ಅವರಮ್ಮ. ಅದಾದಮೇಲೆ 5 ಗಂಟೆ ಮತ್ತೆ ಹೋಗಿದ್ದು ನಾವು.
ನಾನು ನಿಮಗೆ ಜೀವಂತವಾಗಿದ್ದು ಸ್ನೇಲ್ ತೋರಿಸ್ತೇನೆ, ಜೀವಂತವಾಗಿ.
ಫ್ರೆಂಡ್ಸ್, ನಮ್ಮ ಕಡೆ ಆದರೆ ಮಲ್ಕೊಂಡಿದ್ರೆ ಏಳಿಸ್ತಾ ಇದ್ರು, ವ್ಯಾಪಾರ ಆಗೋದೇ ದೊಡ್ಡದು ಅಂತ. ಇಲ್ಲಿ ಬೇಕಾದರೆ ಆಮೇಲೆ ಆದರೂ ಬರ್ತಾರೆ ಅಂತ. ಫ್ರೆಂಡ್ಸ್, ಇದು ಫಿಶಿಂಗ್ ಟ್ಯಾಕಲ್ಗೆಲ್ಲ ಹಾಕೋದಂತೆ, ಅದು ಥ್ರೆಡ್ಡನ್ನು ತಿರುಗಿಸ್ಲಿಕ್ಕೆ. ನೋಡಿ, ನಾವು ತೊಗೊಂಡ್ವಿ ಇದನ್ನು.
ಹಾಂ,
ಇದೆಂತ ಹೇಳಿ,
ಏನು
ಇದೆಂತ ಹೇಳಿ ನೀವೇ ಗೆಸ್.
ಫಿಶಿಂಗ್ ಮಾಡ್ಲಿಕ್ಕೆ ಬಂದಿದ್ಯಾ?
ಹಾ,
ಟ್ಯಾಕಲ್, fishing tackle ಅದು. ಏನು ಹೇಳೋ?
ಫಿಶಿಂಗ್ಗೆ ಹೋಗ್ತೇನೆ.
ಫಿಶಿಂಗ್ ಹಿಡಿಲಿಕ್ಕೆ ಬಂದಿದ್ದಾರೆ ಇಬ್ರು, ಗತ ಸಾಹಸ ಮಾಡ್ತಿದ್ದಾರೆ. ನೋಡು ಎಷ್ಟು ಮೀನ್ ಹಿಡಿತಾರೆ ಇವತ್ತು ಅಂತ. ಇವನ್ ಸಿಕ್ತಾ? ಇಬ್ರು ಗತ ಸಾಹಸ ಮಾಡ್ತಿದ್ದಾರೆ. ಎಸ್ ಫ್ರೆಂಡ್ಸ್, ಇಲ್ಲಿ ನೋಡಿ, ನೀವು ನೋಡ್ಬೋದು ಫಿಶಿಂಗ್ ಮಾಡ್ತಾ ಇದ್ದಾರೆ. ಒಂದು fish ಸಿಕ್ಕಿಲ್ಲ ಇಷ್ಟು ತನಕ. 10 ಮಿನಿಟ್ಸ್ ಆಯ್ತು ಅಷ್ಟೇ ಬಂದು. ಇವತ್ತು ಸನ್ಸೆಟ್ ಇಲ್ಲ ಏನಿಲ್ಲ, ಮೋಡ ಇದೆ ಫುಲ್. ಸೊ ಹಾಗೆ ಇವತ್ತು ಸನ್ಸೆಟ್ ವ್ಯೂ ಇಲ್ಲ. ಆಕ್ಚುಲಿ ಇವಾಗ 5:30 ಆಗಿದೆ. ಎಲ್ಲರೂ ಹಿಡಿತಿದ್ದಾರೆ ಇಲ್ಲಿ ಇವತ್ತನ್ನು. ಮತ್ತೆ ಕತ್ಲೆ ಇದೆ.
ಫ್ರೆಂಡ್ಸ್, ಇಲ್ಲಿ ನೋಡ್ಬೋದು ನೀವು ಹೇಗೆ ಲೈನಲ್ಲಿ ಹೋಗ್ತಿದೆ ಅಂತ. ಎಷ್ಟೊಂದು ದೊಡ್ಡ ಲೈನ್ ಇದೆ. ಫ್ರೆಂಡ್, ಫಸ್ಟ್ ತೊಗೊಂಡಿದ್ದು ಸ್ವಲ್ಪ ಸಣ್ಣದಾಯಿತು, ಅದಕ್ಕೆ 900 ರುಪೀಸ್ ಇತ್ತು. ಮತ್ತೆ ಎಕ್ಸ್ಚೇಂಜ್ ಮಾಡಿ ದೊಡ್ಡ ತೊಗೊಂಡ್ವಿ, ಅದಕ್ಕೆ 2000 ರುಪೀಸ್ ಆಯಿತು. ಫಿಶಿಂಗ್ ಇದು ಏನೆಲ್ಲ ಇತ್ತು ಗೊತ್ತಾ?
ಸ್ವಲ್ಪ ಸಣ್ಣದಾಯ್ತು. ಸೊ ಇವಾಗ ವಾಪಸ್ಸು ಚೇಂಜ್ ಮಾಡಿ ದೊಡ್ಡದು ತಗೊಂಡ್ಬಂದಿದ್ದು.
10,000, 15,000 ಹಾಗೆ ಇನ್ನೂ ಕಾಸ್ಟ್ಲಿದೆಲ್ಲ ಇತ್ತು.
ಫ್ರೆಂಡ್ಸ್, ಎಕ್ಸ್ಚೇಂಜ್ ಮಾಡಿ ವಾಪಸ್ ಹೋಗ್ಬೇಕಾದ್ರೆ ಸ್ವಲ್ಪ ಟೈಮ್ ಆಯಿತು, ಲೇಟ್ ಆಯಿತು. ಎಲ್ಲರೂ ಫಿಶಿಂಗ್ ಮಾಡಿ ಮನೆಗೆ ಹೋಗ್ತಿದ್ರು, ನಮ್ಗೆ ಸ್ವಲ್ಪ ಮುಜುಗರ ಆಯಿತು. ನಾವು ಮತ್ತೆ ಹೋದ್ವಿ ಮನೆಗೆ. ಫ್ರೆಂಡ್ಸ್, ಒಂದನ್ನು fish ಸಿಕ್ಕಿಲ್ಲ, ಸೀದಾ ಮನೆಗೆ ಬಂದ್ವಿ. ನೆಕ್ಸ್ಟ್ ಟೈಮ್ ಹೋಗಬೇಕು, ಬೇಗ ಹೋಗಿ ಫಿಶಿಂಗ್ ಮಾಡಬೇಕು ಯಾವಾಗಾದ್ರೂ ಫ್ರೀ ಇದ್ದಾಗ. ನೋಡಿ, ನಾನು ಮೊನ್ನೆ ತೋರಿಸಿದ್ನಲ್ಲ, ಅವನು ಕೆಳಗಡೆಯಿಂದ ರಟ್ ತೊಗೊಂಬಂದಿದ್ದೆ ಲಾಸ್ಟು ಒಂದೆರಡು ಬ್ಲಾಗ್ ಹಿಂದೆ ಅನ್ಸುತ್ತೆ. ಅದ್ರಲ್ಲಿ ಏನು ಮಾಡ್ದ ನೋಡಿ ಇಲ್ಲಿ, ಇದು ರಥದ ಗುಡಿ ಅಂತೆ. ಅವನೊಂದು ಗಣೇಶ ಹಿಡ್ಕೊಂಡು ಒಂದು ಗಾಡಿಯಲ್ಲಿ ಆಚೆ ಈಚೆ ಆಟ ಆಡ್ತಾ ಇರ್ತಾನೆ, ಅದ್ರದ್ದು ರಥನ ಇಡುವಂತ ಗುಡಿ ಅಂತ.
ಓಹ್, ಗಣೇಶ ಚತುರ್ಥಿಯಾ? ಏನೆಲ್ಲ ಮಾಡಿದ್ದು ಇದ್ರಲ್ಲಿ? ಈ ಸಲ ಸೊಂಡಿಲ್ ಚಂದ ಆಗಿದೆ ಮಾಡಿದ್ದು, ನೈಸ್.
ಇದರಲ್ಲಿ ಅಲ್ಲಿ ಶಿವ ಇಟ್ಟಿದೆ, ಇಲ್ಲಿ ಶಿವ ಅಂತ ಇದಾಗ್ಬೇಕಿನ್ನು.
ಅದೆಂತ ಹಿಂದೆ ಚಂದ ಆಗಿದೆ,
ಅದನ್ನ ಮಾಡಿ.
ಒಳ್ಳೆ ಆಗಿದೆ, ಚಂದ ಕಾಣ್ತದೆ. ಅದು ಶಿವನ
ಆಮೇಲೆ ಇದು ನಾನು ರೌಂಡ್ ರೌಂಡ್ ಹೆಂಗೆ ಮಾಡಿದೆ ಹೇಳಿ?
ಹೆಂಗೆ ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ. ಹಾ ನೋಡಿ ಗಣೇಶ, ಗಣೇಶನಿಗೆ ಗುಡಿ ಆಗಿದೆ ಈಗ, ರಥದ ಗುಡಿ ಅಂತ ಇದು ರಥ ಅಂತೆ. ಇಲ್ಲೇನೆಲ್ಲ ಮಾಡಿದ್ಯಾ ಅದು ಹೇಳಲಿಲ್ಲ ನೀನು. ಇಲ್ಲೇನೆಲ್ಲ ಇದೆ ಅಂತ ಗ್ರೀನ್ ಇದು
ಇದು
ಅಲ್ಲ, ಕೆಳಗೆ ಇಲ್ಲಿ.
ಇದು ದೀಪಗಳು.
ದೀಪಗಳ.
ಇಲ್ಲಿ ಇದು ಇಷ್ಟುಂಟಲ್ಲ, ಇದು ನೋಡತ್ತೆ ಹಿಂಗೆ ಸ್ಕ್ಯಾನ್ ಮಾಡತ್ತೆ.
ಹ ಹ
ಆಮೇಲೆ ಇದು ಒಳಗೆ ಹೋಗತ್ತೆ.
ಯಾಕೆ ಯಾವ್ದು ಬಾಂಬೆ ಎಲ್ಲ ಇಲ್ಲಾದ್ರೆ ಸೀದಾ ಹೋಗ್ತದ ಒಳಗೆ?
ಆಮೇಲೆ ಇದು ಹಗ್ಗ.
ಕ್ಲೋಸಾ? ಸಖತ್ ಮಾಡಿದ್ದೆ ಮಾತ್ರ ಗೇಟನ್ನು.
ನೋಡಿ ಫ್ರೆಂಡ್ಸ್, ಇದೆ fishing tackle ನೋಡ್ಬೋದು ನೋಡಿ. ಇದನ್ನ ಇಲ್ಲಿ ಜಾಯಿಂಟ್ ಮಾಡೋದು ಮುಂದ್ಗಡೆ, ಹೀಗೆ ಡಬಲ್ ದೊಡ್ಡದಾಗುತ್ತೆ. ಇದಕ್ಕಿಂತ ಇನ್ನೂ ದೊಡ್ಡದು ಸಿಗುತ್ತೆ, ನಾವು ಮೀಡಿಯಂ ಸೈಜ್ ತಗೊಂಡಿದ್ದು. ಇದಕ್ಕೆ 2000. ನೋಡಿ ಇದು, ಇದನ್ನ ನೀರೊಳಗೆ ಹಾಕ್ಲಿಕ್ಕೆ ಈ ಪಿನ್ನಲ್ಲಿ ಬ್ರೆಡ್ ಹಾಕೋದು, ಬ್ರೆಡ್ ಹಾಕಿ ಮೀನು ಇದ್ರೊಳಗೆ ಸಿಕ್ಕೊಳ್ಳುತ್ತೆ. ತುಂಬಾ ಶಾರ್ಪ್ ಇದೆ. ನಾವು ಗಾಡೀಲಿ ಹೋಗ್ಬೇಕಾದ್ರೆ ಯಾವ್ದಾದ್ರು ಸೀಟಿಗೆ ತಾಗಿದ್ರೆ ಹರಿದೋಗ್ಬೋದು, ಸ್ಕಿನ್ನಿಗೂ ತಾಗಿದ್ರೆ ಅಷ್ಟೇ. ಆಮೇಲೆ ತುಂಬಾ ಶಾರ್ಪ್ ಇದೆ ನೋಡಿ. ಈ ತರ ಜಾಯಿಂಟ್ ಮಾಡಿದ್ರೆ ಈ ತರ ಆಗುತ್ತೆ. ಇದು ನೀರಲ್ಲಿ ಹೀಗೆ ಹೇಗೆ ತೆಗಿಯಕ್ಕೆ.
ಆದರೆ ಸುಬ್ಬಿ ಫ್ರೆಂಡ್ ಮಾತ್ರ ಮನೆಗೆ ಹೋಗಕ್ಕೆ ಹೇಳ್ತಾ ಇಲ್ಲ. ಲಿಯೋ, ಹಲೋ. ಇದು ಬ್ರೀಡ್ ಬಂದು golden retriever. You come, jump and come. <laughs> Ready Yuvan?
Yes!
ಏನ್ ಕಟ್ ಮಾಡ್ತಿದ್ಯಾ ಬೈ the by? ಅದೇನು?
ಇವತ್ತು ಇದು ಓಪನ್ ಆಗ್ತಾ ಇದೆ.
ಏನದು ಹೆಸರೇನು?
ಗಣೇಶ ಚತುರ್ಥಿ.
ಏ ಕ್ಲಾಪ್. ನೋಡಿ, ರಥದ ಗುಡಿ. ಇದೆಂತ? ಅದು ಹಾವ? ಇದು
ಇದು ಈ ಹಾವು ಉಂಟಲ್ಲ, ಇದಕ್ಕೆ ಕಲರ್ ಸಹ ಇರುವುದಿಲ್ಲ. ಆಮೇಲೆ ಇದು ತುಂಬಾ ಅಲ್ಲಿಂದ ಅದು ರೂಮ್ ಉಂಟಲ್ಲ, ಅಲ್ಲಿಂದ ಇಲ್ಲಿವರೆಗೆ ಇದಿರುತ್ತೆ. ಶಿವ.
ಇದೆಂತ?
ಇದು ತರ ಇರ್ತದಲ್ಲ. ಆಮೇಲೆ ಇದು ಕೋಲಕ್ಕೆ ಹಾಕ್ತಾರಲ್ಲ ಅದು. ಆಮೇಲೆ ಇದು ಬೆಂಕಿ.
ಬೆಂಕಿ ಚಂದ.
ಆಮೇಲೆ ಇದು ಹಿಂಗೆ ಉಂಟು. ಆಮೇಲೆ ಇದು ಫೈನಲ್ ಲುಕ್. ಇದು
ಶಿವಲಿಂಗ ಬೆಟ್ಟದ ಮೇಲೆ.
ಗಣೇಶ, ಪಾರ್ವತಿ ಇದಾಗಿಲ್ಲ.
ಚಂದ ಮಾಡಿ, ನಂಗೆ ಎಲ್ಲಕ್ಕಿಂತ ಇಷ್ಟ ಆಯ್ತು ಇದು.
ಇದ ಪೆನ್ಸಿಲ್.
ಯಾರು ಈ ಥರ ಎಲ್ಲ ಮಕ್ಕಳಿಗೆ ಜಾಸ್ತಿ ಮಾಡೋಕ್ಕೆ ಆ್ಯಕ್ಟಿವಿಟೀಸ್ ಮನೇಲಿ ಮಾಡೋಕ್ಕೆ ಬಿಡೋದಿಲ್ಲ. ನಟ ತಂದು ಕಟ್ ಮಾಡಿ ಎಲ್ಲ ಮಾಡೋಕ್ಕೆ, ಯಾಕಂದರೆ ಮನೆ ಗಲೀಜಾಗುತ್ತೆ, ಈ ಥರ ನೋಡಿ ಇಟ್ಟರೆ ಮನೆ ಗಲೀಜಾಗುತ್ತೆ ಅಂತ. ಬಟ್ ಏನು ಮಾಡೋಕ್ಕಾಗುತ್ತೆ, ಟಿವಿ ನೋಡೋಕ್ಕಿಂತ ಇದನ್ನು ಮಾಡೋದು ಒಳ್ಳೇದಲ್ಲ. ಟಿವಿ ನೋಡ್ತಾನೆ ಅವ್ನು, ಟಿವಿ ಹಾಕಿರ್ತಾನೆ, ಆದರೆ ಟಿವಿ ಜಾಸ್ತಿ ನೋಡಲ್ಲ ಅವನು, ಇದನ್ನೇ ಆ್ಯಕ್ಟಿವಿಟೀಸ್ ಮಾಡ್ತಾ ಇರ್ತಾನೆ. ಮಕ್ಳು ಏನು ಮಾಡ್ತಾರೆ, ಅವರು ಅವರಷ್ಟಕ್ಕೆ ಆಡೋಕ್ಕೆ ಜಾಸ್ತಿ ಇಂಪಾರ್ಟೆನ್ಸ್ ಕೊಡಬೇಕು ಟಿವಿ ನೋಡೋಕ್ಕಿಂತ. ನಿಮ್ಗೆ ಏನು ಅನಿಸ್ತು, ನಾನು ಮಾಡೋಕ್ಕೆ ಬಿಡಬಾರ್ದಿತ್ತಾ ಬಿಡಬೇಕಿತ್ತಾ, ಏನು ಅನಿಸ್ತು ಅಂತ ನನಗೆ ಕಮೆಂಟ್ ಮಾಡಿ. ಸ್ವಲ್ಪ ಇದೆಲ್ಲ ಮಾಡಿದ್ಮೇಲೆ ಸ್ವಲ್ಪ ಕ್ಲೀನ್ ಮಾಡೋಕ್ಕೆ ನಮಗೆಲ್ಲ ಸ್ವಲ್ಪ ಎಕ್ಸ್ಟ್ರಾ ಕೆಲಸ ಆಗುತ್ತೆ, ಆದರೂ ಪರವಾಗಿಲ್ಲ ಅಂತ ಅಂದ್ಕೊಳ್ತೀನಿ. ಅದೇ ಒಂದು ಲಾಸ್ಟ್ ಟೈಮ್ ಒಂದು ರೀಲ್ಸ್ ಎಲ್ಲ ಬರ್ತಿತ್ತು ಇನ್ಸ್ಟಾಗ್ರಾಮಲ್ಲಿ, we are not raising home, we are raising kids ಅಂತ. ಎಸ್, ಅವ್ರು ಏನಾದ್ರು ಆ್ಯಕ್ಟಿವಿಟೀಸ್ ಮಾಡ್ತಾನೆ ಇರಬೇಕು. ಇವನು ಬೆಳಗ್ಗೆಯಿಂದ ಹಿಡಿದು ರಾತ್ರಿ ತನಕ ಇದೇ ಕೆಲಸ ಅವನಿಗೆ. ರಜೆ ಇದ್ರೆ, ಸಂಡೇನ ರಜೆ ಇದ್ರೂ ಇದೇ ಕೆಲಸ, ಸ್ಕೂಲಿಂದ ಬಂದ್ಮೇಲೂ ಇದೇ ಕೆಲಸ. ಹಾಗೆ ಅವ್ರು ಏನಾದ್ರು ಒಂದು ಆ್ಯಕ್ಟಿವಿಟೀಸಲ್ಲಿ ತೊಡಗಿಸ್ಕೊಂಡಿರ್ಬೇಕು, ಟಿವಿ ನೋಡೋಕ್ಕಿಂತ ಮೊಬೈಲ್ ನೋಡೋಕ್ಕಿಂತ ಜಾಸ್ತಿ. ನಾನು ಗೋವಾಕ್ಕೆ ಬರೋ ಮುಂಚೆ ನಾವು ಮೂಡುಬಿದ್ರಲ್ಲಿ ಇದ್ವಲ್ಲ, ಕರ್ನಾಟಕದಲ್ಲಿ ಇದ್ದಾಗ, ಅಲ್ಲಿ ಆದರೆ ಸಂಜೆ ಹೊತ್ತಿಗೆ ಒಂದು ಮನೆಯಲ್ಲೇ ಇರ್ತಾನೆ ಇರಲಿಲ್ಲ ಅವನು. ಸ್ಕೂಲಿಂದ ಬಂದಮೇಲೆ ಹೊರಗೇನೆ ಸೈಕಲ್ ಬಿಡೋದು, ಇಲ್ಲೂ ಬಿಡ್ತಾನೆ ಹಾಗಲ್ಲ. ಅಲ್ಲಿ ಒಂಥರ ಮಕ್ಕಳು ಎನ್ವೈರ್ಮೆಂಟೇ ಡಿಫ್ರೆಂಟ್ ಇತ್ತಲ್ವ, ಮನೆ ಒಳಗೆ ಇರ್ತಿರ್ಲಿಲ್ಲ. ಈಗ ಇಲ್ಲಿ ಬಂದಮೇಲೆ ಮನೆ ಒಳಗೆ ಆಗಿದೆ. ಹಾಗೆ ತುಂಬ ಕಷ್ಟ ಆಗ್ತದೆ. ಇವಾಗ ಸ್ವಲ್ಪ ದಿನದಿಂದ ಮನೆ ಒಳಗೆ ಇದ್ದಾನೆ. ಸೈಕಲ್ ಬೇರೆ ಪಂಚರ್ ಆಗಿದೆ, ಇಲ್ಲಿ ಎಲ್ಲಿ ಸೈಕಲ್ ರಿಪೇರಿ ಮಾಡೋದು ಅಂತಲೂ ಗೊತ್ತಿಲ್ಲ. ಇದೆ ಅಂತೆ ಸ್ವಲ್ಪ ದೂರದಲ್ಲಿ, ಚೆನ್ನಾಗಿ ಮಾಡಲ್ಲ ಅಂತೆ ಅಂತ ಹೇಳ್ತಿದ್ರು ಲೋಕಲ್ಸ್ ಇಲ್ಲಿ ಇರುವವರು ಫ್ಲ್ಯಾಟಲ್ಲಿ ಅವರು. ಆಮೇಲೆ ಪಣಜಿಗೆಲ್ಲ ತೊಗೊಂಡೋಗಿ ಎಲ್ಲ ದೂರ ತೊಗೊಂಡೋಗಿ ಎಲ್ಲ ಮಾಡ್ಕೊಂಡ್ ಬರ್ತಿದ್ರು ಅಂತ ಹೇಳಿದ್ರು. ನೋಡ್ಬೇಕೀಗ.
ಫ್ರೆಂಡ್ಸ್, ಇನ್ನು ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಇವಾಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಫ್ರೆಂಡ್ಸ್, ಯಾರೆಲ್ಲ ಆಲ್ರೆಡಿ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ ಅವರು ಲೈಕ್ ಮತ್ತು ಕಮೆಂಟ್ ಆಮೇಲೆ ಶೇರ್ ಮಾಡಿ. ಲಾಸ್ಟ್ ವ್ಲಾಗಲ್ಲೇ ಹೇಳಿದ್ದೆ ನನ್ನ ಮುಖದಲ್ಲಿ ಏನಾದ್ರು ವ್ಯತ್ಯಾಸ ಕಾಣಿಸ್ತಾ ಇದೆಯಾ ಅಂತ. ಏನು ಗೊತ್ತಾ, ನಾನು ಲಾಸ್ಟ್ ವ್ಲಾಗಲ್ಲಿ ಯೆಲ್ಲೋ ಕಲರ್ ಟಿ ಶರ್ಟ್ ಹಾಕಿದ್ನಲ್ಲ, ಅದರಲ್ಲಿ ಈ ಕಡೆ ಕಿವಿದು ಇದೇ ಹಾಕಿದ್ದೆ, ಈ ಕಡೆ ಕಿವಿದು ಬೇರೆ ಹಾಕಿದ್ದೆ. ಯಾರು ನೋಟಿಸೇ ಮಾಡಿಲ್ಲ ಅನ್ಸುತ್ತೆ, ಯಾರು ಕಮೆಂಟ್ ಮಾಡಿರಲಿಲ್ಲ. ನೀವು ನೋಡಿ ಚೆಕ್ ಮಾಡಿ. ಫ್ರೆಂಡ್ಸ್, pushpa 2 movie release ಆಗಿತ್ತಲ್ಲ, ಸೊ ಅಲ್ಲಿ ಹೋಗೋಣ ಅಂತ ಮಾಲಲ್ಲಿ ಬುಕ್ ಮಾಡೋಣ ಅಂದರೆ ಬುಕ್ ಮೈ ಶೋ ಅಲ್ಲಿ ಫುಲ್ ಆಗಿಬಿಟ್ಟಿದೆ. 3 ದಿನ ಮುಂಚೆನೇ ಈಗ ಬುಕ್ ಮಾಡಿದ್ದೀವಿ, ಅದಕ್ಕೋಸ್ಕರ ಇವಾಗ ಹೋಗ್ತಾ ಇದ್ದೀವಿ. ಸಂಜೆ ಆಯ್ತು, ಇವಾಗ 7:30 ಆಯಿತು. ಈಗ 8 ಗಂಟೆಗೆ ಶೋ ಇರೋದು, ನಾವೀಗ ಹೋಗಬೇಕು. ಸಂತೋಷಿಗೆ ಅಲ್ಲಿಂದ ಇಲ್ಲಿ ಬರೋಕ್ಕೆ 20 ನಿಮಿಷ ಆಗುತ್ತೆ, ಫುಲ್ ಟ್ರಾಫಿಕ್ ಇರೋದ್ರಿಂದ. ಹಾಗಾಗಿ ನಾವೀಗ ಇಲ್ಲಿಂದ ಅವ್ರ ಬ್ಯಾಂಕ್ ತನಕ ನಡ್ಕೊಂಡು ಹೋಗ್ತೀವಿ. 1 ಕಿಲೋಮೀಟರ್ ಇಲ್ಲ, ತುಂಬ ಸ್ವಲ್ಪ ಕಡಿಮೆನೇ ಇದೆ. ಹಾಗೆ ಟೈಮ್ ಸೇವ್ ಆಗುತ್ತೆ ಅಂತ ಅವರಿಗೆ. ಮತ್ತೆ ನಮ್ಮನ್ನು ಕರ್ಕೊಂಡು ಹೋಗೋಕ್ಕೂ ಟೈಮ್ ಇಲ್ಲ, ಬ್ಯಾಂಕಲ್ಲಿ ಇನ್ಸ್ಪೆಕ್ಷನ್ ಬೇರೆ ಆಗ್ತಾ ಇದೆ ಅವರಿಗೆ. ಹಾಗೆ ಈಗ ನಾವು ನಡ್ಕೊಂಡು ಹೋಗ್ತೀವಿ. ನಡ್ಕೊಂಡು ಹೋಗಿ ಆಮೇಲೆ ಅಲ್ಲಿಂದ ಅವ್ರ ಬ್ಯಾಂಕಿಂದ ಮಾಲಿಗೆ ಕಾರಲ್ಲಿ ಹೋಗ್ತೀವಿ. ಒಂದು 5 ಮಿನಿಟ್ಸ್ ಇಲ್ಲ. ಫ್ರೆಂಡ್ಸ್, ಇಲ್ಲಿ ಆಟೋನೇ ಇಲ್ಲ. ಆಟೋದಲ್ಲಿ ಅಂದ್ರೂ ಹೋಗೋಣ ಅಂದ್ರೆ ಸ್ವಲ್ಪ ಹಳ್ಳಿಗಳಲ್ಲಿ ಔಟ್ಸ್ಕರ್ಟ್ಸ್ ಅಲ್ಲೆಲ್ಲ ಇದೆ ಅಷ್ಟೇ. ಒಂದ್ ನೋಡಕ್ಕೆ ಅಪರೂಪಕ್ಕೆ ಒಂದ್ ಸಿಗುತ್ತೆ. ಈಗ ಬೆಂಗಳೂರಲ್ಲಿ ನೋಡ್ಬೇಕು ನೀವು, ಎಷ್ಟು ಆಟೋ ಕಾಣಿಸುತ್ತೆ, ಒಳ್ಳೆ ಇರುವೆ ತರ ಇರುತ್ತೆ. ಗೋವಾದಲ್ಲಿ ಎಲ್ಲ ರಿಚ್ ಅನ್ಸುತ್ತೆ, ಯಾರು ಆಟೋದಲ್ಲಿ ಹೋಗೋದಿಲ್ಲ. ಪ್ರತಿಯೊಬ್ಬರ ಮನೇಲಿ ವೆಹಿಕಲ್ಸ್ ಇರುತ್ತೆ, ಇಲ್ಲಾಂದ್ರೆ ಕ್ಯಾಬ್ ಬುಕ್ ಮಾಡ್ತಾರೆ. ಆಕ್ಚುಲಿ ಮಾಲಿಗೆ ನಾವು ನಡ್ಕೊಂಡು ಹೋಗ್ಬೋದಿತ್ತು, ಯಾಕಂದ್ರೆ ಮನೆಯಿಂದ ಒಂದು 1.5 ಕಿಲೋಮೀಟರ್ಸ್ ಅಷ್ಟೇ. ಸ್ವಲ್ಪ ದೂರ ಹೋದ್ರೆ ಮಾಲೇ ಸಿಗ್ತಾ ಇತ್ತು. ಈಗ ನಡ್ಕೊಂಬರಕ್ಕೆ ಹೇಳಿದ್ದಾರೆ, ನೋಡೋಣ, ಹೋಗ್ತೀವಿ. ತುಂಬಾನೇ ಹಬ್ಬ ಎಷ್ಟು ಇಲ್ಲಿ ಒಂದೇ ಶೋ ಕೊಟ್ಟಿದ್ದಾರೆ ತೆಲುಗಲ್ಲಿ, ಆಮೇಲೆ ಮತ್ತೆಲ್ಲ ಹಿಂದಿನೇ. ಹೌಸ್ ಫುಲ್ ಇದೆ ಅಂತೆ, ನೋಡೋಣ ಹೇಗಿರ್ಬೋದು ಅಂತ. ನೀವು ಯಾರು pushpa 2 ನೋಡ್ಕೊಂಬಂದ್ರ ಕಮೆಂಟ್ ಮಾಡಿ ನೋಡಿದ್ರೆ. ಫ್ರೆಂಡ್ಸ್, ಗೋವಾದಲ್ಲಿ ಇವಾಗ ಸೀಸನ್ ಅಲ್ವಾ, ಡಿಸೆಂಬರ್ ಅಲ್ವಾ, ಫುಲ್ ಟ್ರಾಫಿಕ್. ಸಣ್ಣ ರೋಡಲ್ಲಿ ದೊಡ್ಡ ರೋಡಲ್ಲಿ ಎಲ್ಲ ಕಡೆನೂ ಟ್ರಾಫಿಕ್. ಮೂವಿ ಟಿಕೆಟ್ ಅಂತೂ ತುಂಬಾ ಕಾಸ್ಟ್ಲಿ ಇತ್ತು, 450 ರುಪೀಸ್. ಮುಂದೆ ಆದ್ರೆ 350 ರುಪೀಸ್. ಮೂವಿ ಶುರುವಾಗಿ 5 ನಿಮಿಷ ಆಯ್ತು, ಹಾಗೆ ಓಡ್ಕೊಂಡು ಓಡ್ಕೊಂಡು ಹೋದ್ವಿ. ನಾವು ಹೋಗಿದ್ದೆ ಲೇಟು, ಅದು ಅಲ್ಲದೆ ಯುವಾನ್ಗೆ ತಿನ್ನಕ್ ಬೇಕಂತೆ, ಅದಕ್ಕೋಸ್ಕರ ಮತ್ತೆ ತಗೊಂಡು ಹೋದ್ವಿ. ಮೂವಿ ಚೆನ್ನಾಗಿತ್ತು, rashmika maddanna ಇದ್ದಕ್ಕೆ ಇನ್ನೂ ಚೆನ್ನಾಗ್ ಅನ್ಸ್ತು. ಬೋರಿಂಗ್ ಏನು ಅನ್ಸಿಲ್ಲ.
पर चलना किसने स्वामी?
Thank you for watching my channel. Bye, ಎಲ್ಲರಿಗೂ ನಮಸ್ಕಾರ.